ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾನೂರರಿಂದ ಐನೂರು ವರ್ಷದ ಇತಿಹಾಸ ಇದೆ. ಇದು ನರಸಿಂಹಸ್ವಾಮಿ ಆಂಜನೇಯ ಸ್ವಾಮಿ ಇಬ್ರು ಇವರು ಬೇಟೆ ಮರದಲ್ಲಿ ನರಸಿಂಹಸ್ವಾಮಿ ಪ್ರತ್ಯಕ್ಷ ಆಗಿದ್ದಾರೆ, ಆಂಜನೇಯ ಸ್ವಾಮಿ ಉದ್ಭವ ಆಗಿದ್ದಾರೆ ಅಂತ ಹೇಳ್ತಾರೆ. ಹಿಂದೆಲ್ಲ ಇದು ಮಣಿ ಮಣಿಕುಪ್ಪೆ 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 ಗ್ರಾಮಕ್ಕೆ ಮಣಿಪುರ ಅಂತ ಹೆಸರು ಆಕ್ಚುಲಿ. ಇಲ್ಲಿ ಮಣಿ ಜೋಗ್ರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಗಿಸಿದ್ರು ಅಂತ ಹೇಳಿ ಹಿರಿಯರು ಹೇಳ್ತಾರೆ. ಹಂಗಾಗ್ಲ ಇಲ್ಲಿ ಬೇಟೆ ಮರದಲ್ಲಿ ಭಗವಂತ ಇವತ್ತು ನಮ್ಮ ದೇವಸ್ಥಾನದಲ್ಲಿ ಬೇಟೆ ಮರ ಇದೆ, ಹಳೆ ಪುರಾತನ ಕಾಲದ ಬೇಟೆ ಮರ ಇದೆ. ಅದ್ರ ಪಕ್ಕದ ಕಂಬದ ನರಸಿಂಹಸ್ವಾಮಿ ಇದ್ದಾರೆ, ಅದೇ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ಇದ್ದಾರೆ. ಇದು ನಾನೂರಿಂದ ಐನೂರು ವರ್ಷ ಇತಿಹಾಸ. ಭಗವಂತನ ಇಲ್ಲಿ ಮಾಗಡಿಯಿಂದನ, ಭದ್ರಾವತಿಯಿಂದನ, ಶಿವಮೊಗ್ಗದಿಂದ ಸುಮಾರು ಬೆಂಗಳೂರಿನಲ್ಲಿ ಹೆಚ್ಚು ಕಡಿಮೆ ಹೇಳ್ಬೇಕಂತ ಅಂದ್ರೆ ಒಂದು ಇಪ್ಪತ್ತು ಕಾನ್ಸ್ಟಿಟ್ಯೂನ್ಸಿಂದಲೂ ಬರ್ತಾರೆ. ಇಲ್ಲಿ ಬೆಂಗಳೂರಿನಲ್ಲಿ ತುಂಬಾ ಒಕ್ಲಿದ್ದಾರೆ. ಕಾಮಾಕ್ಷಿ ಪಾಳ್ಯ ಇರ್ಬೋದು, ಸುಂಕದಕಟ್ಟೆ ಇರ್ಬೋದು, ಮತ್ತೆ ಅದೇ ತರ ತಲಘಟ್ಟಪುರ ಇರ್ಬೋದು, ಕಲ್ಯ, ಹೊಸಪಾಳ್ಯ, ಮಾಗಡಿ, ಸುಮಾರು ಇದಕ್ಕೆ ಅತಿ ಹೆಚ್ಚಿನ ಒಕ್ಕಲುಗಳಿದ್ದಾರೆ. ಭಗವಂತನ ಕೃಪೆಗೆ ನಮ್ಮ ಹನುಮಂತರಾಯನಿಗೆ ಒಕ್ಕಲಿಗೆ ಯಾವುದೂ ಕೊರತೆ ಇಲ್ಲ, ಯಾವದಕ್ಕೂ ಇತಿಹಾಸ ಅವನಿಗೆ ಭಗವಂತ ಮೆರೀತಾ ಇದ್ದಾರೆ. ಅದು ಇನ್ನೊಂದು ವಿಶೇಷ ಏನಂತ ಅಂದ್ರೆ ನಮ್ಮ ದೇವಸ್ಥಾನದಲ್ಲಿ ಮುನ್ನೂರ ಅರವತ್ತೈದು ದಿನದಲ್ಲಿ ಇನ್ನೂರ ಐವತ್ತು ದಿನ ರಾಜಬೀದಿನಲ್ಲಿ ಮೆರವಣಿಗೆ ನಡೀತದೆ. ಆ ಇನ್ನೂರ ಐವತ್ತು ದಿನದಲ್ಲಿ ಐವತ್ತು ದಿನ ಗ್ರಾಮಸ್ಥರಿಗೆ, ಅಕ್ಕಪಕ್ಕ ಗ್ರಾಮಸ್ಥರಿಗೆ ದಾಸೋಹ ಮಾಡಿ ಊಟ ಹಾಕಿ ಮತ್ತೆ ಮೆರೀತಾನೆ. ಅವರಿಗೆ ಹನುಮಂತರಾಯನಿಗೆ ರಾಜಬೀದಿನಲ್ಲಿ ಮೆರಿಬೇಕಾದ್ರೆ ಒಂದು ಉತ್ಸಾಹ. ಇದು ಒಂದು ಮೆರವಣಿಗೆ ಮಾಡ್ಬೇಕಾದ್ರೆ ಕನಿಷ್ಠ ಅಂತ ಅಂದ್ರೂ ಐವತ್ ಸಾವಿರದಿಂದ ಒಂದೂವರೆ ಲಕ್ಷದವರೆಗೂ ಖರ್ಚು ಮಾಡ್ತಾರೆ ಅವರವರ ಶಕ್ತಿ ಅನುಸಾರ. ಇಪ್ಪತ್ತೈದು ಸಾವಿರಕ್ಕೂ ಮಾಡ್ತಾರೆ. ಕೈ ಮೆರವಣಿಗೆ ಯಾರು ಮಾಡಲ್ಲ ಇವಾಗ. ಲೀಸ್ಟ್ ಅಂದ್ರೂ ಐವತ್ ಸಾವಿರ ರೂಪಾಯಿ ಆಗುತ್ತೆ. ಐವತ್ ಸಾವಿರ ಕೊಟ್ಟು ದಾಸೋಹ ಮಾಡಿ ಬಹಳ ವಿಜೃಂಭಣೆಯಿಂದ ನಮ್ಮ ಹನುಮಂತರಾಯ ರಾಜಬೀದಿನಲ್ಲಿ ಏನು ನಮ್ಮ ಒಂದು ಹಿರೀಕರ ರಾಜಬೀದಿ ಏನ್ ಮಾಡಿದ್ರೆ ಆ ರಾಜಬೀದಿನಲ್ಲಿ ಬಂದು ನಮ್ಮ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಮಾಡಿ ಭಗವಂತ ಗುಡಿ ಸೇರ್ಕೊತಾನೆ. ಅವ್ರಿಗೆ ಇದು ಮೆರಿಬೇಕಂದ್ರೆ ಅವ್ರ ಖುಷಿ, ಒಂದ್ ಸಂತೋಷ, ಅವ್ರ ತೃಪ್ತಿ ಆಗೋದು. ಯಾವತ್ತು ಅವ್ರಿಗೆ ಕೊಡ್ಬೇಕಾದದ್ದು ಯಾವ್ದು ಹಣ, ವಜ್ರ, ಒಡಂಬರ, ಚಿನ್ನ ಅದು ಬೇಕಾಗಿಲ್ಲ. ಅವ್ರಿಗೆ ರಾಜಬೀದಿಯಲ್ಲಿ ಮೆರಿಬೇಕಂತ ಅಂದ್ರೆ ಅವ್ರಿಗೆ ಬಹಳ ಇಷ್ಟ ಹನುಮಂತರಾಯನ ನರಸಿಂಹ.
ಅಂತ ಪುರಾತನ ಕಾಲದಿಂದಲೂ ಇದೆ. ಇಲ್ಲಿ ಮಣಿಪುರ ಅಂತ ಇತ್ತು. ಈ ನರಸಿಂಹಾಂಜನೇಯ ಸ್ವಾಮಿ ಪುರಾತನ ಕಾಲದಿಂದಲೂ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ನಾವು ಈಗ ಸುಮಾರು ಇಪ್ಪತ್ತೈದು ವರ್ಷದಿಂದ ಇದೊಂದು ಒಂದು ಸಣ್ಣದಾಗಿ ಸ್ಟಾರ್ಟ್ ಮಾಡ್ದು ನಮ್ಮ ದೇವಸ್ಥಾನದ ಟ್ರಸ್ಟಿ ಮಾಡ್ಕೊಂಡಿದೀವಿ. ಈ ಟ್ರಸ್ಟಿಯಿಂದ ವಿಜೃಂಭಣೆಯಿಂದ ಮಾಡ್ತೀವಿ. ನಾವೆಲ್ಲ ಯುವಕರು ಒಂದು ಮಾರುತಿ ಕನ್ನಡ ಯುವಕರ ಸಂಘ ಅಂತ, ಒಂದು ಹನುಮಾನ್ ಸಂಘ ಅಂತ, ನಮ್ಮ ದೇವಸ್ಥಾನದ ಆಂಜನೇಯ ಸ್ವಾಮಿ ಟ್ರಸ್ಟಿ, ಭವಾನಿಗಿರಿ ಸ್ವಾಮಿ ಟ್ರಸ್ಟಿ, ಇನ್ನೊಂದು ದೇವಸ್ಥಾನ ಕಾಡು ಮಲ್ಲೇಶ್ವರ ಅಂತ ಟ್ರಸ್ಟಿ ಇದೆ, ಅದೊಂದು ದೊಡ್ಡ ಟ್ರಸ್ಟಿ. ಎಲ್ಲರೂ ಸೇರ್ಕೊಂಡು, ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಈ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಅದ್ರಲ್ಲೂ ಈ ಮೂರು ವರ್ಷದಿಂದ ಇನ್ನೂ ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ಮುಂದೆ ಎಲ್ಲರ ಸಹಕಾರದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ ಅಂತ ಕೇಳ್ಕೊಳ್ತಾ ನಮ್ಮ ಎಲ್ಲ ನನ್ನ ಸ್ನೇಹಿತರಿಗೆ, ಎಲ್ಲ ನನ್ನ ಭಕ್ತಾದಿಗಳಿಗೆ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀವಿ. ಇದು ರಾತ್ರಿ ಹತ್ತು ಗಂಟೆ ಊಟದವರೆಗೂ ಸುಮಾರು ಹತ್ತಾರು ಹಳ್ಳಿಯಿಂದ ಬಂದು ಸುಮಾರು ಮೂರು ನಾಲ್ಕು ಸಾವಿರ ಜನ ಊಟ ಮಾಡ್ತಾ ಇದ್ದಾರೆ. ಈಗ ನೋಡಿ ಕ್ರೋಡ್ ಇದೆ, ಹೋಗ್ಬೋದಲ್ವ ಸರ್? ನೋಡಿ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಈಗ ನೈಟ್ ಊಟ. ನಾವು ದಾಸೋಹಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀವಿ. ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲ ಭಕ್ತಾದಿಗಳ ಸಹಕಾರ ಇದೆ, ಎಲ್ಲ ನಮ್ಮ ಗ್ರಾಮಸ್ಥರ ಸಹಕಾರ ಇದೆ. ನೋಡಿ, ನಮ್ಮ ಯುವಕರು ನೂರಾರು ಜನ ಯುವಕರು ಇದ್ದಾರೆ. ನೋಡಿ ಯಾವ ತರ ಇದ್ದಾರೆ. ಆ ಎಲ್ಲ ಸಹಕಾರದಿಂದ ನೋಡಿ ನಮ್ಮ ಅಧ್ಯಕ್ಷರು, ಕಾಡು ಮಲ್ಲೇಶ್ವರ ಅಧ್ಯಕ್ಷರು, ಎಲ್ಲ ಸಣ್ಣ ಸಣ್ಣ ಎಲ್ಲ ದೊಡ್ಡ ದೊಡ್ಡ ನಮ್ಮ ಒಂದು ಟ್ರಸ್ಟ್ಗಳು ಸೇರ್ಕೊಂಡು ಈ ಮಟ್ಟಕ್ಕೆ ಮಾಡ್ತಾ ಇದ್ದಾರೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.